ಹಲೋ ಹಲೋ ಓ ಎಂತ ಓ ಆಯ್ತಲ್ಲ ನಿಮ್ದು ಕಥೆ ಇನ್ನು ಮುಗಿತು ಪುತ್ತಿಲ ಅಧ್ಯಾಯ ಮುಗಿತು ಪುತ್ತಿಲನ ಇತಿಹಾಸ ಇನ್ನು ಆಯ್ತು ಇತಿಹಾಸದ ಪುಟದಲ್ಲಿ ಸೇರಿ ಹೋಯ್ತಾ ಹೋಯ್ತು ಇನ್ನೆಂತ ಇದೆ ನಿಮ್ದು ಆಯ್ತಲ್ಲ ಇನ್ ಪಕ್ಷದ ಬ್ಯಾನರ್ ಬ್ಯಾನರ್ ಕಟ್ಕೊಂಡು ಕೂತ್ಕೊಳ್ಬೇಕು ಅಷ್ಟೇ ನಾವು ಯಾವಾಗಲೂ ಆಶಾವಾದಿಗಳು ಎಂತ ಎಂತದ ಎಂತ ಇದೆ ಆಶಾವಾದಕ್ಕೆ ಇನ್ನು ಎಂ ಟಿಕೆಟ್ ಸಿಗೋದಿಲ್ಲ ಇದನ್ನ ನೋಡುವ ಯಾರ್ದು ಏನ್ ಕಥೆ ಅಂತ ಹೇಳಿ ಗೊತ್ತಾ ಈಗ ಎಂಪಿ ನಳಿನ್ ಕುಮಾರ್ ತಪ್ಪಿ ತಪ್ಪ್ತದೆ ಅಂತ ಹೇಳಿ ತೊಂಬತ್ತೊಂಬತ್ತು ಜನ ಯಾರಾದ್ರು ಯೋಚನೆ ಮಾಡಿದಾರ ನೂರಕ್ಕೆ ನೂರು ಜನ ಅಲ್ಲ ನೀವ್ ಅಂತ ಹೇಳೋಕೆ ಏನು ಒಂದು ಅಂತ ಹೇಳಿ ಲಾಸ್ಟ್ ತಪ್ಪಿದ್ರೆ ಯಾರು ಅಂತ ಗೊತ್ತಾಗಿದೆ ಯಾವುದು ಲಾಸ್ಟ್ ತಪ್ಪಿದ್ದಾರೆ ಹೆಂಗೆ ಅಂತ ಹಾಗೆ ಅಂತ ಲಾಸ್ಟ್ ನಿಮ್ಗೆ ಸಿಗ್ತದೆ ಅಂತನಾ ಇಡಲ್ಲ ಭಾವಿಸಿದ ಈಗ ಸಿಗ್ತದೆ ಅಂತ ಹೇಳುದಕ್ಕೆ ನಾಳೆ ಈಗ ನಾನು ಇದ್ದೇನಾ ನೀವ್ ಇದ್ದೇನಾ ಅಥವಾ ಕೊಡುವವರಿದ್ದಾರ ಅನ್ನೋ ಒಂದು ನಿಘಂಟು ನಮಗೆ ಉಂಟಲ್ಲ ಹಾಗಲ್ಲ ಜವಾಬ್ದಾರಿ ಇಲ್ಲದೆ ಕಾಲು ಹಾಕೋದಿಲ್ಲ ಆಫೀಸಿಗೆ ಹೋದಿಕ್ಕೆ ಅಂತ ಹೇಳಿ ಅಂತೇಳಿ ಆಯ್ತು ತೂ ರಾಜಕೀಯ ಅಂದ್ರೆ ನಾಚಿಗೆ ಏಜಿಗೆ ತೂ ತೂ ಅದೆಲ್ಲ ಯಾವುದೂ ಇಲ್ಲ ಅಂತ ಅದು ಬಿಟ್ಟವರೇ ಬೊಲ್ಟೇಜ್ ಬಿಟ್ಟವರು ಇದು ಮಾತ್ರ ಸತ್ಯ ಅಂದ್ರೆ ನೂರಾ ಮಾನ ಮರ್ಯಾದೆ ಬಿಟ್ರೆ ಮಾತ್ರ ಅದು ಎರಡೇ ಬಿಡ್ಬೇಕು ಅಂತ ಇಲ್ಲದ್ರೆ ಉನ್ನತ ಹುದ್ದೆಗೆ ಹೋಗ್ಲಿಕ್ಕೆ ಸಾಧ್ಯವೇ ಇಲ್ಲ ಅದು ಮಿಕ್ಕ ಕಾರಣ ಬಾರಿ ಬಾರಿ ಜನದ ದೊಡ್ಡ ದೊಡ್ಡ ಜನ ಆದದ್ದು ಎಂತ ಪರಿವಾರ ಪ್ರಸನ್ನ ಮಾಡ್ತಂಗೆ ಮತ್ತೆ ಜವಾಬ್ದಾರಿ ಎರಡು ಕೊಡಬಹುದು ನಿಮ್ಗೆ ಏನು ಕೊಡ್ಲಿಲ್ಲ ಅಲ್ಲ ಅದವ್ರ ಆಸೆ ಇಲ್ಲ ಅಂತ ಅವರಿಗೂ ಕೂಡ ಅವರಿಗೆ ನನಗೆ ಕೊಡಬೇಕು ಅಂತ ಹೇಳಿದ್ರೆ ನಮಗೆ ಕೊಡ್ಲಿಲ್ಲ ಅಲ್ಲ ಅವರಿಗೆ ಆ ನಿರೀಕ್ಷೆ ಇಲ್ಲ ನಿರೀಕ್ಷೆ ಇಲ್ಲದಿದ್ರೆ ಒಂದು ಲಾಟರಿ ಸಿಕ್ಕಿದಾಗೆ ಅಲ್ಲ ಹ್ಮ್ ಅಲ್ಲ ಅದ್ ಫಿಕ್ಸ್ ಆಗಿತ್ತಲ್ಲ ಮೊದ್ಲೆ ಅದ್ ಹೆಂಗೆ ಅದು ಫಿಕ್ಸ್ ಆಗಿತ್ತು ಒಂದುವರೆ ಎರಡು ತಿಂಗಳ ಮೊದ್ಲೆ ಅದ್ ಫಿಕ್ಸ್ ಆಗಿದೆಯಲ್ಲ ಅದ್ ಹೆಂಗೆ ಅದು ಪ್ರಸನ್ನ ಮಾಡ್ತಾರಿಗೆ ಫಿಕ್ಸ್ ಆಗಿದೆಯಲ್ಲ ಅದು. ಅವರು ಅವ್ರು ನಿಮ್ಮ ಹತ್ರ ಹೇಳಿದವರು fix ಮಾಡಿಕೊಂಡು ಇರ್ಬೋದು ಇಷ್ಟರವರೆಗೆ ಯಾವ್ದು fix ಆಗಿಲ್ಲ ಆಯ್ತು ಇಷ್ಟೆಲ್ಲ ನೋಡಿ ಇಷ್ಟೆಲ್ಲ ಬುದ್ಧಿವಂತನಿಕೆ ಮಾಡೋದು ಬೇಡ ನೀವು ನಾನು ಬೆಳಗ್ಗೆಯಿಂದ ತುಂಬಾ ಬುದ್ಧಿವಂತನಿಕೆ ನಾನು ಕೂಡ ಮಾಡಿದ್ದೇನೆ ಆಯ್ತಾ ಇಷ್ಟೆಲ್ಲ ಬುದ್ಧಿವಂತನಿಕೆ ಮಾಡೋದು ಬೇಡ ಈಗ ಎಂತ ನಾನು ಕೂಡ ಮಾತಾಡುದು ಅದೇನೆ ಎಂತ ನಮ್ಮ ಯೋಚನೆ ಹೇಗೆ ಬಂತ ಅದು ಇಂಪ್ಲಿಮೆಂಟ್ ಆಗ್ತದೆ ಅಂತ ಹೇಳಿ ನಾನು ನಿಮ್ಮ ಹತ್ರ ವಾದ ಮಾಡುದು ಅಂತ ಹೇಳಿ ಆಗಿದೆ ಬೆಳವಣಿಗೆ ಎಂತ ಮಣ್ಣ ಹಾಗೆ ಆಗಿದ್ದು ಇಲ್ಲ ಇಲ್ಲಿಗೆ ಪುತ್ತಿಲ ನದ್ಯಾಯ ಮುಗಿತ್ತು ಇನ್ನು ಪಕ್ಷದ ಬ್ಯಾನರ್ ಕಟ್ಕೊಂಡು ಕೂತ್ಕೊಳ್ಬೇಕು ಕರಣ್ ಪುತ್ತಿ ರಷ್ಟ ಆಗಿದೆ ಮೊನ್ನೆ ಕೂಡ ಹೇಳಿದ್ರಿ ನೀವು ಬೆಂಗಳೂರಿನ ಬರ್ತ ಆ ಪೋಸ್ಟ್ ಸಿಗ್ತದೆ ಈ ಪೋಸ್ಟ್ ಸಿಗ್ತದೆ ಮತ್ತೆ ಒಂದು ವಾರದ ನಂತರ ಜಿಲ್ಲೆಯ ಮಟ್ಟದಲ್ಲಿ ಜವಾಬ್ದಾರಿ ಸಿಗ್ತದೆ ಎಂತ ಆಶಾವಾದಿ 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 ಅಲ್ಲ ಇದು ನಾಚಿಗೆ ತಗೋದು ಕೆಲಸ ಮಾಡಿದ್ದು ನಾಚಿಗೆ ತಗೋದು ಜವಾಬ್ದಾರಿ ಇದ್ರು ಇಲ್ಲ ಮೂವತ್ತೈದು ವರ್ಷದಿಂದ ಕೆಲಸ ಮಾಡಿದವರು ಇಷ್ಟು ಜನರ ಕಟ್ಟಿಕೊಂಡು ಓಡಾಡಿದವರು ಇವತ್ತು ಎಂತದೂ ಇಲ್ಲದೆ ನಾಚಿಕೆಟ್ಟ ಹೋದ್ರಿ ಅಂತ ಹೇಳಿ ಅಲ್ಲ ನಾವೀಗ ಜವಾಬ್ದಾರಿ ಇದ್ದು ಕೆಲಸ ಮಾಡಿದಾಗಲೂ ಜವಾಬ್ದಾರಿ ಇಲ್ಲದಿದ್ರು ಕೆಲಸ ಮಾಡುವಾಗಲೂ ಜನಗಳು ನಮ್ಮನ್ನು ಒಂದೇ ರೀತಿ ನೋಡಿದ್ದು ಅಂತ ಜನಗಳು ಒಂದೇ ರೀತಿ ನೀವು ಜನ ಒಂದೇ ರೀತಿ ನೋಡ್ಲಿಲ್ಲ ಅಂತ ಹೇಳಿ ನೀವು ಯಾರನ್ನ ನಂಬಬೇಕು ಅಲ್ಲ ನನ್ನತ್ರ ಹೇಳ್ತೀರಿ ನೀವು ಮೊನ್ನೆ ಬೆಂಗಳೂರು ನಂಬುವ ವಿಷಯವೇ ಇಲ್ಲ ಅಂತ ಜನರನ್ನ ಯಾರು ಅದೇ ನೀವ್ ಹೇಳುದಿಲ್ಲ ನಂಬುವ ವಿಷಯವೇ ಇಲ್ಲ ಅಂತ ಸಂಶಯ ಉತ್ತರ ಸಂಶಯಲ್ಲಿ ಸಂಶಯಾತ್ಮ ವಿನಶ್ಯತಿ ಈಗ ಆಗಿದ್ದಿದೆ ಯಾರು ಸಂಶಯದಿಂದ ಎಲ್ಲರನ್ನು ನೋಡ್ತಾನೆ ಅವನು ನಾಶ ಆಗ್ತಾನೆ ಅಂತೇಳಿ ಈಗ ಅಕ್ಷರಶಃ ನೀವು ನಾಶ ನಾನು ಸಂಶಯ ನಾನು ನಂಬುವ ವಿಷಯವೇ ಇಲ್ಲ ಅಲ್ಲ ಯಾವ್ದಾದ್ರು ನಂಬಿದ್ದುಂಟ ನಾನು ನನಗೆ ಏನು ಕೂಡಿತು ಅಂತ ಹೇಳಿ ಮಾಡಿ ಅದಕ್ಕೆ ನೀವು ಡೋಂಗಿ ಆಗಿದ್ದಕ್ಕೆ ಕಂಡವರಿಗೆಲ್ಲ ಡೋಂಗಿ ಡೋಂಗಿ ಶಬ್ದ ಉಪಯೋಗಿಸ್ತೀರಿ ನೀವು ನನಗೆ ಮೆಸೇಜ್ ಮಾಡಿದ್ರೆ ಹತ್ತು ಮೆಸೇಜ್ ಮಾಡಿದ್ರೆ ಮೂರು ಮೆಸೇಜ್ ಡೋಂಗಿ ಅಂತ ಮಾಡ್ತೀರಿ ನಂಗೆ ಇಲ್ಲ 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 ಹಾಗೇನಿಲ್ಲ ನಾನು ಹೀಗೆ ಮಾತಾಡಿದ್ದೆ ಚರ್ಚೆಗೆ ಒಂದು ಚರ್ಚೆ ಅಷ್ಟೇ ಅಲ್ಲ ಸುಮ್ಮನೆ ಹಾಳು ಮಾಡ್ಕೊಂಡ್ರಲ್ಲ ನಿಮ್ ರಾಜಕೀಯ ನಿಮಗೆ ನಿಮಗಿನ್ ಬಿಜೆಪಿಯಲ್ಲಿ ಭವಿಷ್ಯ ಇಲ್ಲ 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 ನಮಗೆ ಭವಿಷ್ಯವೇ ಇಲ್ಲ ಅಂತ ಬಿಜೆಪಿಯಲ್ಲಿ ಅಂತ ಇಲ್ಲ ಭವಿಷ್ಯವೇ ಇಲ್ಲ ಅಂತ ಹೇಳಿ ನಾವು ನಿರ್ಧಾರ ಮಾಡಿದ್ದೇವೆ ಅಂತಂದ್ರೆ ಭವಿಷ್ಯ ಇದ್ದರೆ ಮೊನ್ನೆ ಗೆಲ್ತಿದ್ದೇವಲ್ಲ ಅಲ್ಲ ಮೊನ್ನೆ ಗೆಲ್ಲಲಿಲ್ಲ ಸೋಲೆ ಗೆಲುವಿನ ಸೋಪನ್ ಆಗಿತ್ತು ಅದು ಚಪ್ಪಡಿ ಹಾಕೊಂಡ್ರಲ್ಲ ನಾನ್ ಹೇಳಿದ್ದಕ್ಕ ನಾನ್ ಎಷ್ಟ್ ಹೇಳ್ದೆ ಹೋಗೋ ಟೈಮ್ ಅಲ್ಲಿ ಎಷ್ಟು ಅಧಿಕ ಪ್ರಸಂಗ ಮಾಡಿದ್ರಿ ನೀವು ಅವಾಗ ಹೋಗೋ ಟೈಮಲ್ಲಿ ಹೋಗಿ ಒಂದ್ರೆ ರಾಜನಾಗೆ ಹೋಗ್ಬಹುದಿತ್ತು ನೀವು ಈಗ ಮರ್ಯಾದ ಗೇಟ್ ಹೋಗೋ ಕೆಲಸ ಇತ್ತು ಇಲ್ಲದಿದ್ರು ನಾವು ಹೀಗೆ ಅಂತ ಹೇಳಿ ಜನರಿಗೆ ಅಂತ ನೀವು ಅಲ್ಲಿಗೆ ಹೋಗಿ ಗೌರವ ಸಿಗ್ತದೆ ಸಪೋರ್ಟ್ ಮಾಡಿದ್ ಮೂವತ್ತೈದು ಸಾವಿರ ಜನ ಈಗ ನಿಮ್ಮ ಅವರು ಕಾರ್ಯಕರ್ತರು ಮಾಡ್ಕೊಂಡಿದ್ರೆ ನಿನ್ನೆಷ್ಟು ಚದುರ್ತದೆ ಗೊತ್ತಿಲ್ಲ ಜನ ಸಿಕ್ಕಿದಾಗೆ ನಿಮ್ಗೆ ಆ ತಿಮ್ಮಪ್ಪ ಗೌಡ ಆಶಮ್ಮ ಎಂತದೊಂದು ಹಾಕಿದ್ರಲ್ಲ ಅವರಿಂದಾಗಿ ನಿಮಗೆ ಜನ ಸಿಕ್ಕಿದ್ರು ಇಲ್ಲದೆ ಇದ್ರ ಅಷ್ಟು ಅಲ್ಲ ಅಲ್ಲ ಈಗ ಇದಕ್ಕೆ ಸೇರಿಂದ ಇದಿಂದಾಗಿ ಇನ್ನಷ್ಟು ಜಾಸ್ತಿ ಯಾಕೆ ಆಗಬಾರ್ದು ಅವರೆಲ್ಲ ಬಿಜೆಪಿ ಅವರು ಬರ್ತಾರೆ ಬಿಜೆಪಿಗೆ ಅವ್ರೇನು ನಿಮ್ಗಾಗಿ ಉಟ್ಕೊಂಡವ್ರ ನಿಮ್ಮ ಕಾರ್ಯಕರ್ತರ ಅವ್ರು ಬಿಜೆಪಿ ಇನ್ನೊಬ್ಬ ಹಾಗೆ ಕುತ್ಕೊಂಡು ಇಟ್ಕೊಂಡ್ ಮಾಹಿತಿ ಭಾಷಣ ಮಾಡಿದ್ರೆ ಅವರಿಂದ ಹೋಗ್ತಾರೆ ಎಂತ ಅದೆಲ್ಲ ಸೊ ನೀವೇನು ಹಣ ಕೊಟ್ಟುಕೊಂಡ್ಕೊಂಡಿದೀರಾ ಅವರನ್ನೆಲ್ಲ ಈಗ ಮೂವತ್ತೈದು ನಿಮ್ಮಲ್ಲಿ ಒಂದು ಅಲಿಗೇಷನ್ ಉಂಟು ಗೊತ್ತುಂಟಾ ನಿಮ್ಗೆ ಮೂವತ್ತೈದು ವರ್ಷದಿಂದನು ಅರುಣ್ ಕುಮಾರ್ ಪುತ್ತಿಲ್ಲ ಪಕ್ಷದ್ರೋಹಿ ಚಟುವಟಿಕೆಲ್ಲ ಇದ್ದವನು ಅಂತೇಳಿ ಬಂಡಾಯ ರೆಬಲ್ ರೆಬಲ್ ಅದು ಹೇಳುವವರು ಎಂತದಿದ್ದಾರೆ ಹಾಗೆ ಮೊನ್ನೆ ಮೂರುವರೆ ಕೋಟಿ ತಗೊಂಡಿದ್ದಾರೆ ಅವರು ಇವರು ಅಂತ ಹೇಳಿ ನಮ್ಮವರು ಹೇಳಿಕೊಂಡು ಬಂದಿದ್ದಾರೆ ಅದಕ್ಕೆ ಅದು ಹಾಗೆ ಎಂತ ಎಂತ ಹಾಗೆ ಅಲ್ಲಿ ಜನ ಇದ್ದಾರೆ ಇಲ್ಲದ್ರೆ ಮಾತಾಡ್ತಿದ್ದೆ ನಾನು ನಿಮಗೆ ಸರಿಯಾದ ಉತ್ತರ ಕೊಡ್ಲಿಕ್ಕೆ ಆಗುದಿಲ್ಲ ಜನ ಇದ್ರು ಇಲ್ಲದಿದ್ರು ನಮ್ದು ಸವಾಲು ಸವಾಲು ಎಲ್ಲಿ ಅ ಬೆಲ್ಲ ಹ ತಗೊಂಡಿದ್ದಲ್ಲ ಅಲ್ಲಿ ಬೆಂಗಳೂರಲ್ಲಿ ನಿಮ್ಗೆ ಸಿಕ್ಕಿದಾಗ ಕೆಲವು ಮಾತುಕತೆ ನಡೀತಲ್ಲ ಆ ಬೇಸ್ ಮೇಲೆ ಹೇಳ್ತೇನೆ ನಾನು ನೀವ್ ಹಣ ತಗೊಂಡಿದ್ ಹೌದು ಅಂತೇಳಿ ಇದಕ್ಕೆ ಅದಕ್ಕೆ ಅದಕ್ಕೆ ಜನ ಇದ್ದಾಗ ಹೇಳುದಿಲ್ಲ ಅಂದೆ ನೀವ್ ಒಬ್ಬರೇ ಇದ್ದಾಗ ಚರ್ಚೆ ಮಾಡ್ತೇನೆ ಅಂದ ಇದ್ದದ್ದು ಎಂತ ಪೊಲಿಟಿಕ್ಸ್ ಅಲ್ಲಿ ಇಲ್ಲ ವಾದ ವಿವಾದಗಳು ಪಾಲಿಟಿಕ್ಸ್ ಅಲ್ಲಿ ಸುಳ್ಳು ಆದ್ರೆ ಆದ್ರೆ ಒಂದ್ ಮನುಷ್ಯನ ಕ್ವಾಲಿಟಿ ಬೇಕಾ ನೀವು ಇಷ್ಟೆಲ್ಲಾ ಇದಾಗಿ ಹೋಗ್ಬಾರ್ದು ಅವ್ರ ತುಂಬಾ ಇದೆ ಎಷ್ಟು ಸುಳ್ಳು ಹೇಳೋದು ಬಾಯ್ ಬಿಟ್ರಿ ಅಲ್ಲ ನನ್ನ ಹತ್ರನೇ ಎಷ್ಟು ಸುಳ್ಳು ನಾನೇ ನಿಮ್ ಶತ್ರುವ ನನ್ನ ಹತ್ರನೇ ಎಷ್ಟು ಸುಳ್ಳು ಅನ್ಕೊಂಡ್ ಕೂತು ಅರೇ ಇದೊಳ್ಳೆ ಕಥೆ ಐತಲ್ಲರ ಹಂಗಾದ್ರೆ ರಾಜಕೀಯ ಅಂದ್ರೆ ಎಂತ ಹುಡುಗಿಯರಿಂದ ಬರುವವ್ರ ಯಾಕಂಡ್ ಅಂದ್ರೆ ಸುಳ್ಳು ರಾಜಕೀಯ ಅಂದ್ರೆ ನಿಮ್ಮ ವೈಯಕ್ತಿಕ ಜೀವನದಲ್ಲೂ ಸುಳ್ಳೇ ಅಲ್ರಿ ನಿಮ್ದು ಅದೇ ಅಭ್ಯಾಸ ಆಯ್ತ ಹಂಗಾದ್ರೆ ನಿಮಗೆ ನಿಮ್ಮ ಪ್ಯೂರ್ ಪರ್ಸನಲ್ ಲೈಫಲ್ಲೂ ನೀವು ಇದೇ ರೀತಿ ಸುಳ್ಳು ಹೇಳಿಕೊಂಡು ಹಿಂಗೇನೆ ಇರುವಂಗ ಇದ್ದೀರಿ ಅದೇ ಅಭ್ಯಾಸ ಆಗ್ಬಿಟ್ಟಿದಲ್ಲ ಹಂಗಾದ್ರೆ ನಿಮಗೆ ಎಂತ ತಿಳ್ಕೊಂಡುದು ನಿಮ್ ಬೈಲ ಹೇಳ್ತೀರಿ ನನ್ನ ಹತ್ರ ಸುಳ್ಳು ಹೇಳದ್ ಎಂತ ಆಯ್ತ ಹಂಗಾದ್ರೆ ನಿಮ್ಗೆ ರಾಜಕೀಯ ಮಾಡ್ಲಿಕ್ಕೆ ಬಂದವಳಾ ಇಲ್ಲ ಅಲ್ಲ ನಾ ರಾಜಕೀಯದವ್ ನಾವು ಅಲ್ಲ ಸುಳ್ಳು ಅಷ್ಟು ಸುಳ್ಳು ಹೇಳಕ್ಕೆ ಅಂತ ಇತ್ತು ನನ್ನತ್ರ ನಿಮಗೆ ಹೆಂತ ಇಲ್ಲ ಗೊತ್ತಿಲ್ಲ ಅಂತ ಹೇಳಿದೆ ನಾನು ಮಾತ್ರ ನಿಮ್ ಕಟ್ಟಿ ಇಟ್ಟಿದ್ದೇನೆ ಇವತ್ತು ಎಂತ ಏನ್ ಇಲ್ಲ ಇವತ್ತು ಹೇಳೋದಿಲ್ಲ ಸ್ವಲ್ಪ ಸಮಯ ಕೈಯಲ್ಲಿ ಸರಿ ಇಡ್ತೇನೆ